ಸ್ಪೀಕರ್ ಖಾದರ್ ಅವರು ಶಾಸಕರ ಭವನದ ಹೆಸರಿನಲ್ಲಿ ನಡೆಸ್ತಾ ಇರುವಂತಹ ಭ್ರಷ್ಟಾಚಾರ ದಕ್ಷಿಣ ಕನ್ನಡದ ಜನರಿಗೆ ಹಾಗೂ ಸಾಂವಿಧಾನಿಕ ಗೌರವಾನ್ವಿತ ಪೀಠಕ್ಕೆ ಅಗೌರವ ತಂದಿದೆ. ಈವರೆಗೂ ಆಗದಂತಹ ಭ್ರಷ್ಟಾಚಾರವನ್ನ ಕ್ಷೇತ್ರದ ಶಾಸಕರು ನಡೆಸಿರೋದು ಕ್ಷೇತ್ರಕ್ಕೆ ಕಪ್ಪು ಚುಕ್ಕೆಯಾಗಿದೆ. ಪ್ರಕರಣದ ನ್ಯಾಯಾಂಗ ತನಿಖೆ ನಡೆಯುವವರೆಗೆ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಬಿಜೆಪಿ ಮಂಗಳೂರು ಮಂಡಲದ ಪ್ರಧಾನ ಕಾರ್ಯದರ್ಶಿ ಮೋಹನ್ ರಾಜ್ ಕೆಆರ್ ಹೇಳಿದ್ದಾರೆ. ಇವರು ತೊಕ್ಕೊಟ್ಟುವಿನ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಇವರು, 4G ವಿನಾಯಿತಿಯಲ್ಲಿ ಶಾಸಕರ ಭವನಗಳ ಅಭಿವೃದ್ಧಿ ಕೆಲಸಗಳು ತರಾತುರಿಯಲ್ಲಿ ಯಾಕೆ ನಡೆಸಲಾಯಿತು? ಆರ್ಥಿಕ ಇಲಾಖೆ ಕಾಮಗಾರಿಯನ್ನ ತಿರಸ್ಕಾರ ಮಾಡಿದ್ರೂ ಮುಖ್ಯಮಂತ್ರಿಗಳೇ ಕಾಮಗಾರಿಗೆ ಒಪ್ಪಿಗೆ ನೀಡಿರೋದು ಗಂಭೀರ ವಿಚಾರ. ಪ್ರಕೃತಿ ವಿಕೋಪಗಳ ಸಂದರ್ಭ ತುರ್ತು ಪರಿಸ್ಥಿತಿಯಲ್ಲಿ 4G ವಿನಾಯಿತಿ ನಡೆಸಿ ಕಾಮಗಾರಿಯನ್ನ ನಡೆಸಲಾಗ್ತದೆ. ಆದರೆ ಎಲ್ಲಾ ವ್ಯವಸ್ಥೆಗಳಿರುವಂತಹ ಶಾಸಕರ ಭವನಗಳ ಅಭಿವೃದ್ಧಿಗೆ 4G ವಿನಾಯಿತಿ ಯಾವ ಆಧಾರದಲ್ಲಿ ಪಡೆದುಕೊಂಡಿರಿ? ಟೆಂಡರ್ ಕರೆಯುವಂತದ್ದು ಸೇರಿದಂತೆ ಕಾಮಗಾರಿ ನಿರ್ವಹಿಸುವಾಗ ಅದಕ್ಕಾದ ನಿಯಮಗಳಿತ್ತು, ಅವೆಲ್ಲವನ್ನ ಗಾಳಿಗೆ ತೂರಿ ಸಾರ್ವಜನಿಕರ ತೆರಿಗೆ ಹಣವನ್ನ ಪೋಲ್ ಮಾಡಲಾಗಿದೆ. ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಇಂತಹ ಕಾಮಗಾರಿಗೆ ಒಪ್ಪಿಗೆ ಸೂಚಿಸಿರುವುದು ಯಾವ ಆಧಾರದ ಮೇಲೆ ಎಂಬುದು ಗೊತ್ತಾಗ್ತಾ ಇಲ್ಲ. ಇನ್ನು ಹಾಸ್ಯಾಸ್ಪದ ವಿಚಾರವೆಂದ್ರೆ, ತಂತ್ರಜ್ಞಾನದ ವಸ್ತುಗಳು ಇಡೀ ದೇಶಕ್ಕೆ ಸರಬರಾಜಾಗುವ ಆಧುನಿಕ ಸಲಕರಣೆಗಳು ಬೆಂಗಳೂರಿನಲ್ಲಿರುವಾಗ ಬೆಂಗಳೂರಿನಲ್ಲಿರುವ ಶಾಸಕರ ಭವನಕ್ಕೆ ಮಂಗಳೂರಿನ ಪಂಪ್ವೆಲ್ನ ಸಂಸ್ಥೆಯಿಂದ ಸೊತ್ತುಗಳನ್ನ ಸರಬರಾಜು ಮಾಡಿರುವಂತದ್ದು. ಪಂಪ್ವೆಲ್ನ ಓನಿಕ್ಸ್ ಗೋಲ್ಡ್ ಪ್ಯಾಲೇಸ್ನಲ್ಲಿರುವ ಅಸ್ಕಿನ್ ಆಟೋಮೇಷನ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯಿಂದ ಆನ್ಲೈನ್ನಲ್ಲಿ ಕನಿಷ್ಠ 16,000 ರೂಪಾಯಿಗೆ ದೊರೆಯುವ ಸ್ಮಾರ್ಟ್ ಡೋರ್ ಲಾಕ್ 49,000 ರೂಪಾಯಿ, ಸ್ಮಾರ್ಟ್ ಸೇಫ್ ಲಾಕರ್ಸ್ 9,000ಕ್ಕೆ ಸಿಗುವುದನ್ನ 35,000 ಹಾಗೂ ಸ್ಮಾರ್ಟ್ ಎನರ್ಜಿ ಮಾನಿಟರಿಂಗ್ ಸೊಲ್ಯೂಷನ್ಸ್ ರೂಪಾಯಿ 90,500, ಒಟ್ಟು 2,99,47,500 ಬೆಲೆಯ ಸೊತ್ತುಗಳ ಸರಬರಾಜು ಮಾಡಲಾಗಿದೆ. 3 ಪಟ್ಟು ಜಾಸ್ತಿ ಅಂದ್ರೆ ಕೋಟ್ಯಾಂತರ ಭ್ರಷ್ಟಾಚಾರ ಎಸಗಲಾಗಿದೆ. ಅದರಂತೆ ವಿಧಾನಸೌಧದಲ್ಲಿ 3 ದಿನಗಳ ಪುಸ್ತಕ ಮೇಳಕ್ಕೆ ದಿನವೊಂದಕ್ಕೆ ರೂಪಾಯಿ 1 ಕೋಟಿ ವ್ಯಯ ಮಾಡಲಾಗಿದೆ. ಜನರ ತೆರಿಗೆ ಹಣವನ್ನ ತಮ್ಮ ಸ್ವಾರ್ಥಕ್ಕಾಗಿ ಬಳಕೆ ರಾಜ್ಯದ ಜನತೆಯ ಶಾಪ ಸರ್ಕಾರಕ್ಕೆ ತಟ್ಟಲಿದೆ. ಆರೋಪ ಮಾಡಿರುವವರನ್ನ ಹಾಸ್ಯ ಮಾಡುವ ಬದಲು ತನಿಖೆ ಎದುರಿಸಿರಿ. ಇತ್ತೀಚೆಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಳಿಯಾರ ಮತಿಭ್ರಮಣೆ ಪದ ಉಪಯೋಗಿಸಿದ್ರು. ರಮೇಶ್ ಅವರೇ, ನಿಮ್ಮೂರಿನ ರಸ್ತೆಯನ್ನ ಗಮನಿಸಿ. ಇದೀಗ ವಿಧಾನಸೌಧದೊಳಗಿನ ಭ್ರಷ್ಟಾಚಾರವನ್ನ ಪರಾಮರ್ಶಿಸಿ ಮತಿಭ್ರಮಣೆ ನಿಮಗೆ ಆಗಿರೋದು ಕಾಣ್ತಾ ಇದೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಮಂಗಳೂರು ಮಂಡಲದ ಪ್ರಧಾನ ಕಾರ್ಯದರ್ಶಿ ದಯಾನಂದ್ ತೊಕ್ಕೊಟ್ಟು, ಉಪಾಧ್ಯಕ್ಷರಾದ ಸುರೇಶ್ ಆಲ್ವಾ, ಉಕ್ರಪ್ಪ ನಾಯಕ ಉಪಸ್ಥಿತರಿದ್ದರು.
ಆಗಲಿ ಇನ್ನಿತರ ಯಾವುದೇ ಒಂದು ಸೌಲಭ್ಯಗಳನ್ನು ಕೊಡಬೇಕಾದ್ರೆ ಯಾವ ಔಚಿತ್ಯತೆ ಇತ್ತು, ಯಾವ ಎಮರ್ಜೆನ್ಸಿ ಇತ್ತು? ಅಂತಹ ಸಂದರ್ಭದಲ್ಲಿ ಒಂದು ವೇಳೆ ಇಂಥ ಕಾಮಗಾರಿಗಳನ್ನು ಕೈಗೊಳ್ಳಬೇಕಾದ್ರೆ ಟೆಂಡರ್ ಕರೀಬೇಕು, ಅದಕ್ಕಾಗದಂಥ ನಿಯಮಗಳಿದೆ, ಅದನ್ನು ಪಾಲನೆ ಮಾಡಬೇಕಿತ್ತು. ಯಾವುದೇ ಟೆಂಡರ್ ಅನ್ನು ಕೂಡ ಕರೀಲಿಲ್ಲ. ಯಾವ ಆದರೆ ಇಲ್ಲಿ ಸೆಕ್ಷನ್ ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆಗಳ ಪಾರದರ್ಶಕತೆಯ ಅಧಿನಿಯಮ 1990 4G ಕಲಂ 4G ಅಡಿಯಲ್ಲಿ ಈ ಅಧಿಕಾರವನ್ನು ಯಾವ ಆಧಾರದ ಮೇಲೆ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಶಾಂತಮ್ಮ NM ಅವರು ಯಾವ ಆಧಾರದ ಮೇಲೆ ಮಾಡಿದ್ದು ಅಂತ ಗೊತ್ತಾಗಬೇಕು. ಒಂದು ಗೊತ್ತಿರ್ಬೋದು, ನಾನು ಹೇಳ್ತಾ ಇದ್ದೇನೆ, ಪ್ರಕೃತಿ ವಿಕೋಪ ಆದಂಥ ಸಂದರ್ಭದಲ್ಲಿ ಎಮರ್ಜೆನ್ಸಿ ಕಾಲದಲ್ಲಿ ಇಂಥ ಕಾಮಗಾರಿಗಳನ್ನು ಮಾಡಬಹುದು, ಟೆಂಡರ್ ಕರೆಯದೆ ಕಾಮಗಾರಿಗಳನ್ನು ಮಾಡಬಹುದು ಅಂತ ಒಂದು ಅಧಿನಿಯಮ ಇರುವಾಗ ಇಲ್ಲಿ ಯಾವ ಎಮರ್ಜೆನ್ಸಿ ಇತ್ತು, ಯಾವಾಗ ಅರ್ಜೆನ್ಸಿ ಇತ್ತು? ಮಾನ್ಯ ವಿಧಾನಸಭೆಯ ಮಂಗಳೂರು ಉತ್ತರದ ಶಾಸಕರೇ ಅವರು ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ, ನಮ್ಮಲ್ಲಿ ಶಾಸಕರ ಭವನದಲ್ಲಿ ಈಗಿರುವಂತಹ ಫೆಸಿಲಿಟಿಗಳು ತೊಂದರೆ ಇಲ್ಲ, ಒಳ್ಳೆಯ ರೀತಿಯಲ್ಲಿ ಇದೆ. ಆದರೂ ಅದನ್ನು ಬಿಟ್ಟು ಬೇರೆ ಪೀಠೋಪಕರಣಗಳನ್ನು ತಂದು ಹಾಕಿದ್ದಾರೆ, ಬೇರೆ ಡೋರ್ ಲಾಕ್ಗಳನ್ನು ಹಾಕಿದ್ದಾರೆ. ಇದನ್ನೆಲ್ಲ ಅಗತ್ಯ ಇಲ್ಲದಂಥ ವಸ್ತುಗಳನ್ನು ತಂದು TV ಅಳವಡಿಸುವುದಾಗಲಿ, ನೆಲಕ್ಕೆ ನಮ್ಮ ಎಲ್ಲ ಫೆಸಿಲಿಟಿ ಅದಂತ ಎಲ್ಲ ಫೆಸಿಲಿಟಿಗಳನ್ನು ಹಾಕಿದ್ದಾರೆ. ನಾವೇನು ಕೇಳಿಲ್ಲ, ಕೇಳದೇ ಹಾಕಿದ್ದಾರೆ. ಆದರೆ ಇದು ಎಮರ್ಜೆನ್ಸಿ ವಿಷಯ ಅಲ್ಲ. ಆಗಿರುವಾಗ ಪ್ರಸಕ್ತ ಒಂದು ಕರ್ನಾಟಕದ ಸರ್ಕಾರದ ನಿಯಮದ ಪ್ರಕಾರ ಟೆಂಡರನ್ನು ಕರೆದು ಅದನ್ನು ಗುತ್ತಿಗೆ ಕೊಡುವುದು, ಆ ಕಾಮಗಾರಿಗಳನ್ನು ಮಾಡುವುದು ಇದು ನಿಯಮ. ಅದನ್ನೆಲ್ಲ ಕಾಲಿಗೆ ತೂರಿ ಅದೇ ಹೇಳಿದ್ದೇನೆ, ಈ ಸೆಕ್ಷನ್ 4G apply ಮಾಡಿ ಮಾಡುವಂಥ ಔಚಿತ್ಯ ಏನಿತ್ತು ಮಿಸ್ಟರ್, ಅದನ್ನು ನಾವು ಮಾನ್ಯ ಸ್ಪೀಕರ್ UT ಖಾದರಲ್ಲೂ ಕೇಳ್ತಾ ಇದ್ದೇನೆ. ನಿನ್ನೆ ನಾನು ನೋಡಿದ್ದೇನೆ, ಅವರು ಈ ಬಗ್ಗೆ ನಿಮ್ಮ ಮೇಲೆ ಆರೋಪ ಇರುವ ಮಾಧ್ಯಮದವರು ಪ್ರಶ್ನೆ ಕೇಳಿದಾಗ ಅವರು ಹೇಳ್ತಾರೆ, ನಾನು ಯಾವುದೇ ತನಿಖೆಯನ್ನು ಎದುರಿಸಲು ಸಿದ್ಧನಿದ್ದೇನೆ, ಕಚೇರಿಗೆ ಬನ್ನಿ, ನಾನು ಎಕ್ಸ್ಪ್ಲನೇಷನ್ ಕೊಡ್ತೇನೆ ಅಂತ ಹೇಳ್ತಾರೆ. ನಾನು ಕೇಳುದು, ಮಾನ್ಯ UT Khader ಅವರೇ, ನಿಮ್ಮ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದಿದೆ. ಭ್ರಷ್ಟಾಚಾರದ ಆರೋಪ ಬಂದಿರುವಾಗ ನಿಮ್ಮ ಕಚೇರಿಗೆ ಬಂದು ಪ್ರಶ್ನೆ ಕೇಳುವಂತ ಔಚಿತ್ಯ ಬೇಕಾ? ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಈ ಎಲ್ಲ ಬೆಳವಣಿಗೆ ನೋಡುವಾಗ ನ್ಯಾಯಾಂಗ ತನಿಖೆ ಆಗಬೇಕು. ನ್ಯಾಯಾಂಗ ತನಿಖೆ ಆಗುವ ಸಂದರ್ಭದಲ್ಲಿ ಮಾನ್ಯ UT Khader ಅವರು ತನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಈ ತನಿಖೆಯನ್ನು ಎದುರಿಸಬೇಕು. ಯಾಕೆಂದ್ರೆ ಇದು ಭ್ರಷ್ಟಾಚಾರದ ಒಂದು ಆರೋಪ ನಿಮ್ಮಲ್ಲಿ ಇದೆ. ಈ ಭ್ರಷ್ಟಾಚಾರ ಯಾವ ರೀತಿಯಲ್ಲಿ ವಿತ್ ಡಾಕ್ಯುಮೆಂಟ್ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಇವತ್ತು ನಾವು ಸಾಮಾನ್ಯವಾಗಿ ಯಾವುದೇ ಒಂದು ಮನೆ ಕಟ್ಟುವಾಗ, ಬೇರೆ ಯಾವುದೇ ಕಟ್ಟಡ.